ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸುರಪುರ ತಾಲೂಕು ದೇವತ್ಕಲ್ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಜಾ ವೇಣುಗೋಪಾಲ್ ನಾಯಕ್ ಹಾಗೂ ರಾಯಚೂರು ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಜಿ ಕುಮಾರ್ ನಾಯಕ್ ರವರ ಪರವಾಗಿ ಭರ್ಜರಿ ಪ್ರಚಾರದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳು, ಅಭಿಮಾನಿಗಳು ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಪಂಗಡ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳ ರಮೇಶ್ ದೊರೆ ಆಲ್ದಾಳ, ಯಾದಗಿರಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಪಂಗಡ ವಿಭಾಗದ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್ ಬೇಟೆಗಾರ, ನಿವೃತ್ತಿ ಮುಖ್ಯ ಶಿಕ್ಷಕರು ವಾಸಿದೇವ್ ಗಂಗಿ ದೇವೇಂದ್ರಪ್ಪ ಪತ್ತಾರ್, ಯಾದಗಿರಿ ಜಿಲ್ಲಾ ಅಧ್ಯಕ್ಷರು ಎಐಟಿಯುಸಿ ಹನುಮಂತರಾಯ ದೊರೆ, ಚೌಡೇಶ್ವರಿ ಹಾಳ ದೇವೇಂದ್ರಪ್ಪ ಚಿಕ್ಕನಹಳ್ಳಿ, ದೇವರಗೋನಾಲ್ ಹನುಮಂತರಾಯ ದೊರೆ, ಅಮ್ಮಾಪುರ ಬಸವರಾಜ್ ದೇವಳಗುಡ್ಡ ಕಾಂಗ್ರೆಸ್ ಮುಖಂಡರು, ದೇವತ್ಕಲ್ ಗ್ರಾಮದ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು, ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಜಪ್ಪ ಎಸ್ ಕುಂಬಾರ್, ನ್ಯೂಸ್ 26 ಕನ್ನಡ, ಸುರಪುರ.
ರಾಜ ವೇಣುಗೋಪಾಲ್ ನಾಯ್ಕ ಸಾಹೇಬರಿಗೆ, ರಾಜ ವೆಂಕಟಪ್ಪ ನಾಯ್ಕ ಸಾಹೇಬರಿಗೆ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ರಾಜ ವೇಣುಗೋಪಾಲ್ ನಾಯಕರಿಗೆ, ರಾಜ ವೆಂಕಟಪ್ಪ ನಾಯಕರಿಗೆ, ಸಿದ್ದರಾಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ, ಜಮೀರ್ ಅಹಮದ್ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ, ಜಮೀರ್ ಅಹಮದ್ ಅವರಿಗೆ. ಈ ಒಂದು ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ಚುನಾವಣೆ ನಡೀತಾ ಇವೆ.
ತೆರಿ ಡೋಗಿನ ಹೊಡಿತಲ್ಲ ಅಂಬದು ಪಾರ್ಸ್ ತೆರಿ.
ಆ ಚುನಾವಣೆ ಪ್ರಚಾರ ಅಂಗವಾಗಿ
ನನ್ನ ಮೇಲೆ ಬಿದ್ದರೆ ನನ್ನ ಮೇಲೆ ತಲೆ ಹೊಡಿತಲ್ಲ.
ಸುದೀರ್ಘವಾಗಿ ಸವಿಸ್ತಾರವಾಗಿ ಮಾತನಾಡಿರ್ತಕ್ಕಂಥ ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ಅಣ್ಣನವರಾಗಿರ್ತಕ್ಕಂಥ ವಾಸುದೇವ್ ಗಂಗೆಯವರೇ ಮತ್ತು ಈ ಒಂದು ಸುರಪುರ ತಾಲೂಕಿನಲ್ಲಿ ಯಾವುದೇ ಅನ್ಯಾಯ ಅಧರ್ಮ ನಡೆದಾಗ ಪ್ರತಿಭಟನೆಗೆ ನಮ್ಮೆಲ್ಲ ಸಲಹೆ ಸಹಕಾರಿಯಾಗಿ ಮಾರ್ಗದರ್ಶಕರಾಗಿರ್ತಕ್ಕಂಥ ದೇವೇಂದ್ರಪ್ಪಣ್ಣ ಪತ್ತಾರ್ AICT ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳೇ ಮತ್ತು ಕಾಂಗ್ರೆಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಮೇಶ್ ದೊರೆ ಆಲ್ದಾಳ್ ಅವರೇ ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ ದೇವೇಂದ್ರಪ್ಪ ಮಾಮ ಚಿಕ್ಕನಹಳ್ಳಿ ಅವರೇ ಮತ್ತು ಭೀಮ್ ಆರ್ಮಿಯ ಸಂಘಟನೆ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಬಸವರಾಜ್ ಜೋಳಗುಡ್ಡ ಅವರೇ ಮತ್ತು ಹನುಮಂತರಾಯ ದೊರೆ ಚೌಡೇಶ್ವರ ಶಿಕ್ಷಕರವರೇ, ಇಲ್ಲಿರ್ತಕ್ಕಂಥ ಮದನಪ್ಪಣ್ಣವರೇ, ಗದ್ದೆಪ್ಪಣ್ಣವರೇ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ ಮತ್ತು ಮಹಿಳೆಯರೇ, ಬಂಧುಗಳೇ, ಸುರ್ಪುರ್ ಚುನಾವಣೆ ಅನಿರೀಕ್ಷಿತವಾಗಿ ಬಂದಂತ ಈ ಒಂದು ಚುನಾವಣೆ, ಅನಿರೀಕ್ಷಿತವಾಗಿ ಬಂದಂತ ಈ ಒಂದು ಚುನಾವಣೆಯಲ್ಲಿ ಎರಡು ನಮೂನೆ ಈ ಒಂದು ಚುನಾವಣೆ ನಡೀತಿದೆ.
ಮನೆ ಬಾರ್ಸರ್ ತರ.
ಒಂದು ಸತ್ಯ, ನ್ಯಾಯ, ಧರ್ಮ, ನೀತಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ಅನ್ಯಾಯ, ಅನೀತಿ, ಅಧರ್ಮದ ವಿರುದ್ಧವಾಗಿ ನಡೀತಕ್ಕಂಥ ಬಿಜೆಪಿ ಪಕ್ಷ. ಇನ್ನೇನು 6-7 ದಿನಗಳಲ್ಲಿ ಈ ಒಂದು ಚುನಾವಣಾ ರಣರಂಗವೇರಿದೆ. ದುಡ್ಡು, ರೊಕ್ಕ, ರೂಪಾಯಿ, ಕಂಡ ಎಂಡ ಸುಳ್ಳು ಹೇಳ್ಕಂತ ಬರ್ತಕ್ಕಂಥ ಬಿಜೆಪಿ ಪಕ್ಷ ನಿಮ್ಮ ಮನೆ ಬಾಗಿಲಿಗೆ ಇವತ್ತು ರಾತ್ರಿನೇ ಬರ್ತದೆ, ನಾಳೆನೇ ಬರ್ತದೆ, ನಾಡ್ದನೆ ಬರ್ತದೆ. ಮತ್ತೊಂದು ಕಡೆ ಶಾಂತಿ, ಧರ್ಮ, ನ್ಯಾಯ, ನೀತಿ, ಅಭಿವೃದ್ಧಿ ಪರ ಇರ್ಬೇಕಂತ ಕಾಂಗ್ರೆಸ್ ಪಕ್ಷ ಯಾವಾಗಿನಿಂದಲೂ ಇದೆ. ಹೀಗಾಗಿ ಇವೆರಡರ ಮಧ್ಯೆ ಜಿದ್ದಾಜಿದ್ದಿನವಾಗಿ ನಡೀತಕ್ಕಂಥ ಈ ರಣಕಣದಲ್ಲಿ ತಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಕೊಟ್ಟು ಆರಿಸ್ತರ್ಬೇಕಂದು ತಮ್ಮಲ್ಲಿ ಕೈ ಜೋಡಿಸಿ. ಕಾಂಗ್ರೆಸ್ ಪಕ್ಷ ಯಾಕೆ ಮತ ಕೊಡಬೇಕು? ಈಗಾಗಲೇ ಅಣ್ಣರು ಹೇಳಿದ ಹಾಗೆ ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಗಾಂಧಿ ಕುಟುಂಬ ತಮ್ಮ ಪ್ರಾಣವನ್ನೇ ತೆತ್ತಿದ್ರು ಕೂಡ ಜೀವಂತವಾಗಿರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಅದೇ ರೀತಿಯಲ್ಲಿ ಸುರಪುರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕಾಗಿ ಮತ್ತು ಸುರಪುರದ ಜನರ ಅಭಿವೃದ್ಧಿಗಾಗಿ, ಜನರ ಶಾಂತಿಗಾಗಿ ರಾಜ ವೆಂಕಟಪ್ಪ ನಾಯಕನ ಕುಟುಂಬ ಸಂಸದರಾಗಿರ್ತಕ್ಕಂಥ ರಾಜ ರಂಗಪ್ಪ ನಾಯಕರವ್ರನ್ನು ಒಂದ್ ಕಡೆ ಕಳ್ಕೊಂಡು, ಮತ್ತೊಂದು ಕಡೆ APMC ಅಧ್ಯಕ್ಷರಾಗಿರ್ತಕ್ಕಂಥ ರಾಜ ಮೌನೇಶ್ವರ ನಾಯಕರವ್ರನ್ನ ಒಂದ್ ಕಡೆ ಕಳ್ಕೊಂತು, ಮತ್ತೊಂದ್ ಕಡೆ ಯುವಕರ ಕಣ್ಮಣಿ ಆಗಿರ್ತಕ್ಕಂಥ ರಾಜ ರಾಮು ನಾಯಕರವ್ರನ್ನ ಒಂದ್ ಕಡೆ ಕಳ್ಕಂತು. ಇದೆಲ್ಲ ನಂತರ ಮತ್ತೋರ್ವ ಯುವಕರ ಕಣ್ಮಣಿ ಆಗಿರ್ತಕ್ಕಂಥ ರಾಜ ರೂಪ್ ಕುಮಾರ್ ನಾಯಕ್ ಬಂಟಿದಣಿಯವರನ್ನು ಕಳ್ಕಂತು. ತದನಂತರ ಮೊನ್ನೆ ಮೊನ್ನೆ ತಾವೆಲ್ಲರೂ 25,000 ಮತಗಳಾಗಿ ಪ್ರಚಂಡ ಬಹುಮತದಿಂದ ಗೆಲ್ಲಿಸಿದಂತ ರೈತ ನಾಯಕರಾಗಿರ್ತಕ್ಕಂಥ ರಾಜ ವೆಂಕಟಪ್ಪ ನಾಯಕನನ್ನು ಕಳೆದುಕೊಂಡು ಕಂಗಾಲಾಗಿ ಕಣ್ಣೀರು ಒರೆಸಿದಂತ ನಾವು ಇಲ್ಲೆಲ್ಲರೂ ಕುಳಿತಿದ್ವಿ. ನಾವು ಕಣ್ಣೀರಿನಲ್ಲಿ ಕುಳಿತಿರ್ಬೇಕಾದ್ರೆ ಅವತ್ತು ಸಾವಿನ ಸುದ್ದಿ ಕೇಳಿ ಬಿಜೆಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸಾವಿನಲ್ಲಿ ಸಿಹಿ ಹಂಚಿ ಸಂಭ್ರಮಿಸಿ ಮತ್ತೆ ಚುನಾವಣೆ ಗೆದ್ದು ಬಡ್ತೀವಿ ಅಂತ ಹಮ್ಮಿನಲ್ಲಿ ಬಂದಂತ ಬಿಜೆಪಿ ಪಕ್ಷದ ಮುಖಂಡರುಗಳಿಗೆ ಆ ಪಕ್ಷದ ನಾಯಕರಾಗಿರ್ತ ರಾಜೇಗೌಡರು ಏನು ಉತ್ತರ ಕೊಟ್ರು? ಏನು ಕೊಡ್ಲಿಲ್ಲ. ಈಗಾಗಲೇ ಅಣ್ಣಾರು ಹೇಳಿದಾಗ ಜಾತಿ ರಾಜಕಾರಣ, ದುಡ್ಡಿನ ಅಹಂಕಾರ, ದರ್ಪ ದೌರ್ಜನ್ಯದಿಂದ ಮತ್ತೆ ನಾವು ರಾಜಕಾರಣ ಮಾಡಬೇಕು, ಮತ್ತೆ ಅಧಿಕಾರದ ಆಸೆ ಇರಬೇಕು, ಸುರಪುರ ಜನರನ್ನು ದಾರಿ ತಪ್ಪಿಸಬೇಕಂತ ಮತ್ತೆ ಈಗ ಕಣಕ್ಕಿಳಿದು ಕೇಳಿಕೊಳ್ಳೋದಿಷ್ಟೇ, ತಾವೆಲ್ಲರೂ ರಾಜ ವೆಂಕಟಪ್ಪ ನಾಯಕರ ಪುತ್ರ ವೇಣುಗೋಪಾಲ ನಾಯಕರವರಿಗೆ ತಮ್ಮ ಉಡಿ ತುಂಬಿ ತಮ್ಮ ಮೇ 7ನೇ ತಾರೀಕ ಓಟ್ ಹಾಕಿ ಗೆಲ್ಲಿಸಬೇಕೆಂದು ತಮ್ಮಲ್ಲಿ ಕೈ ಜೋಡಿಸಿ ಕೇಳ್ಕೊತೇನೆ. ಯಾಕಂದ್ರೆ ಅವರು ಆಸ್ತಿ ಗಳಿಸಿಲ್ಲ, ಅಂತಸ್ತು ಗಳಿಸಿಲ್ಲ. ಈ ಸಾವಿನ ದುಃಖದಲ್ಲಿ ರಾಜಕಾರಣ ಬೇಡ ಅಂತ ಒಂದು ಸ್ಥಿತಿಯಲ್ಲಿದ್ರು. ಆದ್ರೆ ಇಡೀ ಸುರಪುರ ಕ್ಷೇತ್ರದ ಜನ ದಣಿಗಳೇ, ನೀವು ರಾಜಕಾರಣದಿಂದ ದೂರ ಉಳಿದ್ರೆ ಇಡೀ ಸುರಪುರ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಜನ 2.5 ಲಕ್ಷ ಮತದಾರರು ಉಳಿಯುವುದಿಲ್ಲ, ಅವ್ರಿಗೆ ಉಳಿಗಾಲ ಇಲ್ಲ. ದಯವಿಟ್ಟು ನೀವು ಮತ್ತೆ ರಾಜಕಾರಣಕ್ಕೆ ಬರಬೇಕೆಂದು ಈ ದುಃಖದಲ್ಲಿಯೂ ಕೂಡ ದುಃಖವನ್ನು ಮರೆತು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಪ್ರಚಾರಕ್ಕೆ ಬಂದಾಗ ನನ್ನ ಅಕ್ಕ ತಂಗಿಯರ ಆರತಿ ಬೆಳಗಿ, ಕಾಯಿ ಬೆಳಗಿ, ಕರ್ಪೂರ ಬೆಳೆದು ಸ್ವಾಗತ ಮಾಡಿಕಂತ ನೀರು ನೀಡಿ.
ಕೆಲವು ಅಣ್ಣ ತಮ್ಮಂದರು ಡೊಳ್ಳು ಬಾರಿಸಿ, ಅಲಿಗೆ ಬಾರಿಸಿ, ಜೈಕಾರ ಹಾಕಿ, ನಿಮ್ಮ ಹಿಂದೆ ನಾವಿದ್ದೀವಿ, ನೀವು ಅಂಜಬೇಡ್ರಿ, ನಿಮ್ಮ ತಂದೆ ತರ ನಿಂತು ನಾವು ನಿಮ್ಗೆ ಆಶೀರ್ವಾದ ಮಾಡ್ತೀವಿ, ನೀವು ಗೆಲ್ಲದ್ರೆ ಅಂದ್ರೆ ಇಡೀ ಕ್ಷೇತ್ರದ ಜನ ತಾವು ಮುಂದೆ ನಿಮ್ಮ ಮುಂದೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅದಕ್ಕಾಗಿ ಇನ್ನೇನು 5, 6, 7, 8 ದಿನ ಚುನಾವಣೆ ಇದೆ. ತಾವೆಲ್ಲರೂ ಒಗ್ಗಟ್ಟಿನಿಂದ ನಮ್ಮಲ್ಲಿ ಏನಾದರೂ ತಾರತಮ್ಯಗಳಿದ್ರೆ ಬಿಟ್ಟು ಈ ಒಂದು ಸುರಪುರ ಶಾಂತಿ ಇರಬೇಕಾದ್ರೆ, ಸುರಪುರ ಅಭಿವೃದ್ಧಿ ಇರಬೇಕಾದ್ರೆ, ಒಂದು ದಂಡ ಪಿಂಡರನ್ನು ಮನೆಗೆ ಕಳಿಸಬೇಕಾದ್ರೆ ತಾವೆಲ್ಲರೂ ಒಗ್ಗಟ್ಟಿನಿಂದ ಮೇ 7ನೇ ತಾರೀಕು 2 ಮತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿ ಜಯಬೇರಿ ಬಾರಿಸಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊಳ್ತಿ. ತಮ್ಮ ಜೊತೆ ನಾವಿರ್ತೀವಿ. ನಮ್ಮ ನಂಬರ್ಗಳನ್ನು ತೆಗೆದುಕೊಳ್ಳಬೇಕು. ಈಗಾಗಲೇ ರಾಜಗೌಡರು ಈ ತಾಲೂಕವನ್ನು 4 ಸಾರಿ 3 ಸಾರಿ ಆಳಿದ್ರು ಕೂಡ ಅವ್ರು ಬಂದ್ರು ಇಷ್ಟು ಜನ ಸೇರಿಲ್ಲ. ನಾವೇನೋ ಬೆರಳೆಣಿಕೆ ಅಷ್ಟು ಬಂದು ತಮ್ಮ ಕಷ್ಟ ನಷ್ಟಕ್ಕೆ ಆಸರೆ ಆದ್ರೆ ನಮ್ಮ ಪ್ರೀತಿ ಅಭಿಮಾನಿಗೆ ತಾವೆಲ್ಲರೂ ಇಷ್ಟು ಮಂದಿ ಬಂದಿದ್ದೀರಿ. ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಬೇಕು. ಯಾರು ಇಲ್ಲದ ದಣಿಯ ಮಗನನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತರಿಸಬೇಕಂದು ಸ್ವಯಂ ಪ್ರೇರಿತವಾಗಿ ತಾವೆಲ್ಲರೂ ಬಂದದಕ್ಕೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ತಮ್ಮೆಲ್ಲರಿಗೂ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.